ಶ್ರೀ ಮಲ್ಲಿಕಾರ್ಜುನ ಪೂಜಾರಿ ಸರ್ ಅವರೇ, ಬಿ ಎಸ್ ಕೋರ್ಡಿನೇಟರ್ ಆದಂಥ ಅವ್ರಿಗೂ ಕೂಡ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ತರಬೇತಿಯ ತರಬೇತಿದಾರರಾಗಿ ಆಗಮಿಸಿದಂಥ, ಬೆಂಗಳೂರಿನಿಂದ ಆಗಮಿಸಿರುವಂಥ ಕಾರ್ತಿಕ್ ಸರ್ ಅವರೇ ಹಾಗೂ ಸ್ವಾಮಿ ವಿವೇಕಾನಂದ ಆಶ್ರಮದ ಮುಖ್ಯಸ್ಥರಾದಂಥ ಆ, ಸ್ವಾಮೀಜಿ ಸರ್ ಅವರೇ ಮತ್ತು ಈ ಒಂದು ಆ, ಕಾರ್ಯಕ್ರಮದ ತರಬೇತಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ನಮ್ಮ ಅಲ್ಲಿಪುರ್, ಆಲ್ಗೇರ ವಿವಿಧ ಗ್ರಾಮಗಳಿಂದ ಇಡೀ ನಮ್ಮ ಯಾದಗಿರಿ ಜಿಲ್ಲೆಯ ಯಾದಗಿರಿ ಮತ್ತು ಶಹಾಪುರ ತಾಲೂಕಿನ, ವಡಗೇರ ತಾಲೂಕಿನ ಎಲ್ಲ ಗ್ರಾಮಸ್ಥರು ಇವತ್ತು ಬಂದಿದ್ದಾರೆ, ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ. ನಿಮಗೆಲ್ಲರಿಗೆ ಮೊದಲನೇದಾಗಿ ನಾವು ಸ್ವಾಗತವನ್ನು ಕೋರುತ್ತೇವೆ. ಈ ದಿನ ಗಣಿತ ಕಲಿಕಾ ಆಂದೋಲನ ಯೋಜನೆ ಅಡಿಯಲ್ಲಿ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಏನಂತಂದರೆ, ಸುಮಾರು ವರ್ಷಗಳಿಂದ ಗಣಿತ ಕಲಿಕಾ ಆಂದೋಲನ ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಪ್ರತಿಯೊಂದು ಶಾಲೆಗಳಲ್ಲಿ ಗಣಿತ ಕಲಿಕಾ ಆಂದೋಲನ ಯೋಜನೆಯ ಮೂಲಕ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳ ಗಣಿತ ವಿಷಯವನ್ನು ಸರಳೀಕರಣಗೊಳಿಸುವ ಸಲುವಾಗಿ ಗಣಿತ ಕಿಟ್ಟನ್ನು ನೀಡಲಾಗಿದೆ. ಅದೇ ರೀತಿಯಾಗಿ ಸಂಬಂಧಿಸಿದಂತೆ ಗಣಿತ ಬೋಧಿಸುವಂಥ ಶಿಕ್ಷಕರಿಗೆ ಮತ್ತು ಶಾಲೆಯ ಮುಖ್ಯ ಗುರುಗಳಿಗೆ, ಸಿ ಆರ್ ಪಿ ಅವರಿಗೆ, ಇಡೀ ಶಾಲಾ ಹಂತದಿಂದ ತಿಳಿದು ಅಥವಾ ಜಿಲ್ಲಾ ಹಂತದವರೆಗೂ ಈ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಅನುಷ್ಠಾನಗೊಂಡಿದೆ. ಜೊತೆಗೆ ಇಡೀ ಎರಡು ವಿಭಾಗಗಳನ್ನು ನಾವು ನೋಡಬೇಕಾಗಿದೆ. ಒಂದು ಶಾಲಾ ವಿಭಾಗ ಅಂತ ಹೇಳಿದ್ರೆ ಸೈ ಶಿಕ್ಷಣ ಇಲಾಖೆ ಅಂತ, ಮತ್ತೊಂದು ಆಡಳಿತ. ಮೂರು ಇಲಾಖೆಗಳನ್ನು ಸಹಭಾಗಿತ್ವದಲ್ಲಿ ನಾವು ಗಣಿತ ಕಲಿಕಾ ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಶಿಕ್ಷಣ ಇಲಾಖೆಯಲ್ಲಿ ಆಲ್ರೆಡಿ ಮ್ಯಾಥ್ ಕಿಟ್ ಇದೆ, ಟೀಚರ್ ಟ್ರೈನಿಂಗ್ ಎಲ್ಲ ಆಗಿದೆ, ಒಂದು ಫಾಲೋಅಪ್ ಎಲ್ಲ ಆಗ್ತಾ ಇದೆ. R D P R department, Panchayat Raj ಇಲಾಖೆಯಿಂದ ಪ್ರತಿ ವರ್ಷ ಗ್ರಾಮ ಪಂಚಾಯತಿ ಮಟ್ಟದ ಒಂದು ಗಣಿತ ಸ್ಪರ್ಧೆಗಳೆಲ್ಲ ಆಗ್ತಾ ಇದೆ. ಕಳೆದ ವರ್ಷ ಮಾಡಿದ್ವಿ, ಲಾಸ್ಟ್ ಇಯರ್ ಮಾಡಿದ್ವಿ, ಬಿಫೋರ್ ಲಾಸ್ಟ್ ಇಯರ್ ಎಲ್ಲ ಮಾಡಿದ್ವಿ. ಸುಮಾರು ಅಲ್ಲಿಂದ ಇಲ್ಲಿವರೆಗೆ ನಾವು ಮಾಡ್ತಾ ಇದ್ದೀವಿ. ಬಟ್ ನಾವು ನೀವು ನೋಡಿ, ಪ್ರತಿಯೊಂದು ಶಾಲೆಯಲ್ಲಿ ನಮ್ಮೂರು ಶಾಲೆ ಅಂತ ಬರೆದಿರ್ತಾರೆ, ನಮ್ಮೂರು ಶಾಲೆ ಅಂತ ಬರೆದಿರ್ತಾರೆ. ಸಮುದಾಯದತ್ತ ಶಾಲೆ ಅಂತ ಕರಿತೀವಿ ನಾವು ಸುಮಾರು ಸಲ. ಸಮುದಾಯದತ್ತ ಶಾಲೆ ಅಂತ ಕರೆಯುವಾಗ ಇಲ್ಲಿ ಕಮ್ಯುನಿಟಿ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಮಕ್ಕಳ ಶಿಕ್ಷಣ ಇಲಾಖೆ ಎಷ್ಟು ಬಹಳ ಪ್ರಮುಖ ಸ್ಥಾನವನ್ನು ತೆಗೆದುಕೊಳ್ಳುತ್ತೋ, ಅದೇ ರೀತಿಯಾಗಿ ಪಂಚಾಯತ್ ರಾಜ್ ಇಲಾಖೆ ಯಾವ ರೀತಿಯಾಗಿ ಪ್ರಮುಖ ಸ್ಥಾನವನ್ನು ತೆಗೆದುಕೊಳ್ಳುತ್ತೋ, ಕಮ್ಯುನಿಟಿ ಕೂಡ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆಂಬ ದೃಷ್ಟಿಯಿಂದ ಇಡೀ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ನಾನು ನಾನು not only Yadgir ಅಂತ ಹೇಳ್ತಾ ಇಲ್ಲ, ನಾನು ಇಡೀ ಕರ್ನಾಟಕದ ಗಣಿತ ಕಲಿಕಾ ಆಂದೋಲನ ಎಲ್ಲ ಜಿಲ್ಲೆಗಳಲ್ಲಿ ಆ, ಈ ಕಾರ್ಯಕ್ರಮ ನಡೀತಾ ಇದೆ. ಇಡೀ ಕರ್ನಾಟಕ.